ಸೊ ಗೈಸ್, ಈಗ ನಾನು ನಮ್ಮ ಚಿಕ್ಕಮ್ಮನ ಮನೆ ತೋರಿಸ್ತೀನಿ. ಸೊ ಆಲ್ರೆಡಿ ಇಲ್ಲಿ ನೀವು ರಂಗೋಲಿ ನೋಡಿದ್ದೀರಾ. ಸೊ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸೊ ಬನ್ನಿ. ಸೊ ಇದು ಅವರ ಮನೆ ಇದು. ಆ್ಯಂಡ್ ಇಲ್ಲೆಲ್ಲ ಟೈಲ್ಸ್ ಹಾಕ್ಸಿದ್ದಾರೆ. ಸೊ ಗಾಡಿ ಎಲ್ಲ ಪಾರ್ಕ್ ಮಾಡ್ಕೋಬೋದು, ಟೂ ವೀಲರ್ಸ್ ಆಗಿರ್ಬೋದು. ಆಮೇಲೆ ಮತ್ತೆ ಇಲ್ಲಿ ನೋಡಿ ಎಲ್ಲ ಗಿಡ ಹಾಕ್ಕೊಂಡಿದ್ದಾರೆ, ಹೂವು ಗಿಡ, ಕನಕಾಂಬರ ಗಿಡ ಇದೆ. ಆಮೇಲೆ ಈ ಕಡೆ ಸಾಮಂತಿಗೆ ಗಿಡ ಹಾಕಿದ್ದಾರೆ, ತುಳಸಿ ಇದೆ. ಆ್ಯಂಡ್ ನೋಡಿ ಬೆಸ್ಟ್ ಅಲ್ಲ, ಈ ಕಡೆ ಸ್ವಲ್ಪ ನಾವು ಪಾಟ್ಸ್ಗೆ ಅಂತ ಅಥವಾ ಗಿಡಕ್ಕಂತ ಜಾಗ ಬಿಟ್ಟರೆ ಪಾಟ್ಸ್ ತರೋ ಅವಶ್ಯಕತೆ ಇರೋದಿಲ್ಲ. ನೋಡಿ ಈ ಥರ ಆರಾಮಾಗಿ ಮಾಡ್ಕೋಬೋದು. ಆ್ಯಂಡ್ ಇಲ್ಲೆಲ್ಲ ಗಾಡಿ ಪಾರ್ಕ್ ಮಾಡ್ಕೋಬೋದು. ಸೊ ಇಲ್ಲೂ ಕೂಡ ಟೈಲ್ಸ್ ಎಲ್ಲ ಹಾಕ್ಸಿದ್ದಾರೆ. ಆ್ಯಂಡ್ ಇದು ಕಾಂಪೌಂಡು ನೋಡಿ, ಇಲ್ಲೂ ಕೂಡ ಕೆಲವೊಂದು ಹಾಕಿದ್ದಾರೆ ಗಿಡ ಎಲ್ಲ, ಅದು ನಿಮ್ಗೆ ತೋರಿಸ್ತೀನಿ. ಸೊ ಎಸ್, ಈಗ ಹೋಗೋಣ. ಆ್ಯಂಡ್ ಇವರು ಅನಿತಕ್ಕಂತ, ಹಾಯ್ ಅಕ್ಕ. ಆ್ಯಂಡ್ ಇವರು ಶಿಲ್ಪಾ ಚಿಕ್ಕಿ ಮನೆ ಓನರ್, ಹಾಯ್. ಇವರು ಅನಿತಕ್ಕ ಮಗಳು ಶ್ರಾವ್ಯ ಮತ್ತು ಲಾಸ್ಯ. ಆ ಹಾಯ್ ಹಾಯ್. ಎಲ್ಲರೂ ರೆಡಿಯಾಗಿದ್ದಾರೆ ಜಿಂಚಕ್ ಅಂತ. ಸೊ ಇಲ್ಲೂ ಕೂಡ ಟೈಲ್ಸ್ ಹಾಕ್ಸಿದ್ದಾರೆ. ಸೊ ನೋಡಿ, ಸೊ ಮತ್ತು ಇದು ಹೊರಗಡೆ ಇಟ್ಟಿದ್ದಾರೆ ಬಾತ್ರೂಮು. ಮೇಲೆ ಒಂದು ರೂಮ್ ಇದೆ, ಅದು ಅಟ್ಯಾಚ್ ಬಾತ್ರೂಮು. ಸಿಸ್ಟಮೆಟಿಕ್ಕಾಗಿ ಮಾಡಿದ್ದಾರೆ ನೋಡಿ, ತುಂಬ ಆ್ಯಕ್ಚುಲಿ ಚೆನ್ನಾಗಿದೆ, ಸ್ಪೇಷಿಯಸ್ ಆಗಿದೆ. ಸೊ ಕಮೋಡ್ ಮಾಡಿಸಿದ್ದಾರೆ, ಬೆಸ್ಟು. ಆ್ಯಂಡ್ ಶವರ್ ಇದೆ. ಆಮೇಲೆ ಸೋಲಾರ್ ಹಾಕ್ಸಿದ್ದಾರೆ, ನಾನು ನಿಮಗೆ ಅದು ಮೇಲೆ ತೋರಿಸ್ತೀನಿ. ಸೊ ಇದು ಡೋರ್, ಇದು ಇದು ಎಂಟ್ರೆನ್ಸ್. ನಾವು ಸಿಂಪಲ್ ಆಗಿದೆ, ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಆ್ಯಂಡ್ ಇಲ್ಲಿ ನಾನು ನಿಮ್ಗೆ ಹೇಳಿದ್ನಲ್ಲ, ಇಲ್ಲಿ ನೋಡಿ ಇಲ್ಲೆಲ್ಲ ಫ್ಲವರ್ಸ್ ಇದೆ, ಸಾಮಂತಿಗೆ ಹೂವು. ಹೂವು ಏನು ನಮ್ಮ ಬೆಂಗಳೂರು ಸೈಡು ಕಾಲು ಕೆ ಜಿ ಅರವತ್ತು ಎಪ್ಪತ್ತು ರೂಪಾಯಿ ಕೊಡಬೇಕು. ಇಲ್ಲಿ ನೋಡಿ ಈ ಥರ ಹಾಕೋಬಿಟ್ರೆ ಹೂವಿಗೆ ತೊಂದರೆನೇ ಇಲ್ಲ. ಸೊ ಸ್ವಲ್ಪ ತರಕಾರಿ ಕೂಡ ಹಾಕ್ಕೊಂಡಿದ್ದಾರೆ. ಆ್ಯಂಡ್ ಇವರು ಪವಿಯವರು, ಈ ಮನೆ ಓನರ್ ಮಗಳು, ಹಾಯ್. ಆ್ಯಂಡ್ ಇವ್ರು ನನ್ನ ಮಾರ್ಗಿತಿ ನೋಡಿದ್ದೀರಾ, ಹಾಯ್. ಆ್ಯಂಡ್ ಎಸ್, ಬನ್ನಿ ಈಗ ಒಳಗಡೆ ಹೋಗೋಣ. ನೋಡಿ ಇಲ್ಲೆಲ್ಲ ಟೈಲ್ಸ್ ಹಾಕ್ಸಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ನೋಡಿ, ಸೊ ನೋಡಿದ್ರ ಆ ಮಾ ಸ್ಟಾರ್ಟಿಂಗಲ್ಲಿ ಅಲ್ಲಿಂದಲೇ ಬಂದಿದ್ದು.
ನಾನು ರಂಗೋಲಿನೂ ಮಾಡಿದ್ವಿ.
ಸೊ ನೋಡಿ ಇಲ್ಲಿ ಒಳಗಡೆ ಎಂಟ್ರೆನ್ಸ್ ಇದು. ಆ್ಯಕ್ಚುಲಿ ಇದು ನೀರು ಕ್ಯಾನ್ ಎಲ್ಲ ಇಟ್ಟಿದ್ದಾರೆ ನೋಡಿ. ಮುಂದೆ ಆರ್ಚ್,
ಆರ್ಚು ನಮ್ಮಪ್ಪ ಮಾಡ್ಸಿರೋದು.
ಇದು ಟೈಲ್ಸ್ ಎಲ್ಲ ಇದು ಯಾವುದು ಇದು?
ಇದು ಟೈಲ್ ಸೆಲೆಕ್ಟ್ ಮಾಡಿದ್ ನಾನೇ
ಆದರೆ ಗ್ರೈನೈಟ್ ಟೈಲ್ಸಾ ಯಾವುದು?
ಟೈಲ್ಸ್.
ಹಾಂ
ಇದು ಬಂದ್ಬಿಟ್ಟು ಕಾರಸ್ತೆ ಮರ ಅಂತ ಹೇಳ್ತಾರೆ. ಇದು ತುಂಬಾ ಕಾಸ್ಟ್ಲಿ.
ಹ್ಞೂ ಹ್ಞೂ
ಮೇ ಬಿ ಒಂದ್ ಮರಕ್ಕೆ ಇದೊಂದಕ್ಕೇನೆ ಟೆನ್ ಕೆ ಆಗ್ಬಹುದು ಈಗ ಪ್ರೆಸೆಂಟ್.
ಹಾಂ ಈಗ
ಇದು ನಮ್ಮ ತಾತ ಅವ್ರ ಕಾಲದಲ್ಲಿ ನಮ್ಮಪ್ಪ ಇಡ್ಸಿದ್ದು.
ಹಾಂ ಹಾಂ
ಅದು ಬಿಟ್ರೆ ಸೋಫಾ ರೀಸೆಂಟಾಗಿ ತೆಗ್ದಿದ್ದು.
ಸೋಫಾ ರೀ ತಗೊಂಡಿದ್ದಾ?
ಇದು
ಡೈನಿಂಗ್ ಟೇಬಲ್ ಅಷ್ಟೇ.
ಹಾಂ, ಆ್ಯಂಡ್ ಇದು ಇನ್ನೊಂದು ರೂಮು.
ಇದು ಇದು ಚಿಕ್ಕ ರೂಮು. ಇವರಿಬ್ರು ನನ್ನ ಫ್ರೆಂಡ್ಸು, ನೀತು ಆ್ಯಂಡ್ ರಶ್ಮಿ ಅಂತ.
ಹಾಂ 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 ಇಲ್ಲಿ ಯಾರು ಇರ್ತಾರೆ?
ಇಲ್ಲಿ ಅಜ್ಜಿ, ನಾನು ಮಲ್ಕೊಳ್ಳೋದು.
ನೀವು ಇಬ್ಬರು. ಇಲ್ಲಿ ಇದಕ್ಕಿಟ್ಟಿದ್ದೀರಾ ಮೂಟೆ?
ಇದೆಲ್ಲ ರಾಗಿ, ಅಕ್ಕಿ,
ಹಾಂ ಹಾಂ ಇಟ್ಟಿದ್ದೀರದ.
ಧಾನ್ಯಗಳು ಇಟ್ಟಿದ್ದೀವಿ.
Okay okay. Next
next
ಇವರು ಎಲ್ಲ ಹೇಳು ಅತ್ತೆ
ಫಸ್ಟ್ ಇದು ನಿಮ್ಗೆ ಗೊತ್ತಿರೋದು.
ಇಂಟ್ರೊ. ಹಾಂ
ಇದು ಬಂದ್ಬಿಟ್ಟು ನಮ್ಮ ಚಿಕ್ಕ ಮಾಮ ಪಾಪು, ಅಮ್ಮು.
ಹಾಂ ಹಾಂ
ಇದು ನಮ್ಮ ಅಕ್ಕ ಪಾಪು ಲಾಸ್ಯ.
ಹಾಂ
ಇದು ನಮ್ಮ ದೊಡ್ಡತ್ತೆ,
ನಮ್ಮತ್ತೆ.
ನಿಮ್ಮತ್ತೆ. ಇದು ನಮ್ಮ ಚಿಕ್ಕತ್ತೆ.
ಹಾಂ ಹಾಂ
ಇದು ನಮ್ಮ ಅಜ್ಜಿ. ಇದು ನಮ್ಮ ದೊಡ್ಡ ಮಾಮ.
ಇವರು ಯಾರು ಅವರು?
ಅವನು ನನ್ನ ದೊಡ್ಡ ತಿಮ್ಮ.
ಇವರು
ಅವರು ಅನಿ ಮಾಮ.
ಹ್ಞೂ ಇವರು ಇವರು
ಇವಳು
ನಮ್ಮ ಅತ್ತೆ ಮಗಳು.
ನಮ್ಮ ಮಧ್ಯದ ಅತ್ತೆ ಮಗಳು.
ಸ್ಮೈಲ್ ನೋಡು.
ಅವಳಿಗೆ ನನ್ನ ಮೇಲೆ ಲವ್ ಜಾಸ್ತಿ.
ಅದು ಚಿಕ್ಕ ಮಾಮ.
ಇವರು ನಮ್ಮ ಅಶೋಕ್ ಮಾಮ.
ಹಾಂ, ಟಿ ವಿ ಯೂನಿಟ್ ಬಗ್ಗೆ ಹೇಳು.
ಟಿವಿ
ಅದೇ ನೀವು ಇದು ಮರದಲ್ಲಿ ಮಾಡಿಸಿದ ಹೇಗೆ? ಡಿಸೈನ್ ಯಾರು ಹೇಳಿದ್ದು?
ನಮ್ಮೂರವರೇ, ನಮ್ಮ ಅಪ್ಪ ಫ್ರೆಂಡೇ ಮಾಡಿರೋದೆಲ್ಲ ಡಿಸೈನ್ಸು.
ಹಾಂ ಹಾಂ
ಅಲ್ಲಿ ನನ್ನ ಫ್ರೆಂಡ್ ಗಿಫ್ಟ್,
ಅದು ಸ್ಕೆಚ್ಚ ಅದು?
Sketch, pencil sketch, Teddy bear ಎಲ್ಲ ಗಿಫ್ಟು.
okay. ಹ್ಞೂ
ಅದು ನಂದು ಫೇರ್ವೆಲ್ ಅಲ್ಲಿ ಕೊಟ್ಟಿದ್ದು.
ತಗೋಣ. ಆ್ಯಂಡ್ ಇದು
ಆ್ಯಂಡ್ ಇದು ನನ್ನ ಫ್ರೆಂಡು ಮನೆ ಓಪನಿಂಗ್ಗೆ ಗಿಫ್ಟ್ ಕೊಟ್ಟಿದ್ದು.
ಹಾಂ ಸರಿ.
ಇಲ್ಲಿ ಇಟ್ಟಿದೆ ಫೋಟೋ.
ಅಂದರೆ ಇದು ಮರದಲ್ಲ ಹೇಗೆ ಸೆಟ್ ಆದ ನೀವು ಶೀಟಲ್ಲಿ ಮಾಡಿಸಿರೋದಾ?
ಸೀಟ್
ಓಕೆ.
ಬಿಟ್ಟರೆ ಅದು ಫ್ಯಾನು, ರಿಮೋಟ್ ಫ್ಯಾನ್.
ಹಾಂ,
ಅದು ರಿಮೋಟ್ ಇಲ್ಲೇ ಎಲ್ಲೋ ಇಟ್ಬಿಟ್ಟವ್ರೆ.
ಅದೆಲ್ಲ ಸೀಲಿಂಗ್ ಲೈಟ್ಸ್ ಅದು ಆನ್ ಮಾಡಿ ತೋರಿಸ್ತೀರಾ ಯಾವ ಥರ ಡಿಸೈನ್ ಅಂತ? ಸೊ ಗೈಸ್, ಇದು ಸೀಲಿಂಗ್ ಲೈಟ್ಸ್ ಅವ್ರು ಹಾಕ್ಸಿರೋದು. ಸೊ ಇಲ್ಲೊಂದು ಲೈಟ್ ಇದೆ ಆ್ಯಂಡ್ ಇದು ರಿಮೋಟ್ ಫ್ಯಾನ್ ಅಂತ ಇದು. ಸೊ ನೋಡಿ ಈ ಥರ ಲೈಟ್ಸು ಈ ಥರ. ಅಂದರೆ ಇದು ನೀವು ಸಪ್ರೇಟಾಗಿ ಪೇಂಟ್ ಮಾಡಿಸಿದ, ಲೈಕ್ ವಾಲ್ ನಿಮ್ಗೆ ಬೇಕು ಅಂತ ಮಾಡಿಸಿದ ಹೇಗೆ ಇದು?
ಇದೆಲ್ಲ ನಮ್ಮ ಅಪ್ಪದೇ ಸೆಲೆಕ್ಷನ್, ನಂದೇನು.
ಓಕೆ ಓಕೆ.
ಈವನ್ ಲೈಟ್ಸು ಅಷ್ಟೇ, ಲೈಟ್ಸು ಫ್ಯಾನ್ ಎಲ್ಲ ನಮ್ಮ ಅಪ್ಪದೇ.
ದೇವ್ರ ಮನೆ ತೋರಿಸ್ತೀರಾ?
ಇಲ್ಲಿ ನಾವು ಮನೆ ಬಾಗಿಲುಗಳಿಗೆ ಎಲ್ಲ ಯೂಸ್ ಮಾಡಿರೋದು ನಮ್ಮದೇ ಮರದ ತೇಗಿನ ಮರ.
ನಿಮ್ಮ ಓನ್ ಮರ ತೇಕ್ ಮರದಲ್ಲೇ ಮಾಡಿರೋದಾ?
ಆ ಮರದಲ್ಲಿ ನಾವೇ ಮಾಡಿಸಿರೋದು.
ಇದು ನಮ್ಮ ಪುಟ್ಟ ದೇವರ ಮನೆ.
ಓಕೆ, ಅದೇ ಅದು ಡ್ರಾಯರ್ ಇದೆಯಲ್ಲ, ಸ್ಲೈಡರ್ ಇದೆಯಾ ಅಲ್ಲಿ?
ಆ ಸ್ಲೈಡ್
ಓಕೆ ಓಕೆ, ಅದು ಶೀಟ ಮಾರೋದು ಮಾಡಿಸಿರೋದಾ?
ಶೀಟಲ್ಲಿ
ಓಕೆ ಓಕೆ ಗೈಸ್, ಇದು ದೇವ್ರ ಮನೆ. ಸೊ ಲೈಟ್ ಇದೆಯಾ? ಇಲ್ಲೂ ಒಂದು ಲೈಟ್ ಕೊಟ್ಟಿದ್ದಾರೆ ಚಿಕ್ಕದು. ಆ್ಯಂಡ್ ನೋಡಿ ಇದು ಅದೇ ಅದು ಶೀಟ ನೀವು ಟೈಲ್ಸಲ್ಲಿ ಮಾಡಿರೋದ
ಇಲ್ಲ, ಟೈಲ್ಸ್ ಸಪ್ರೇಟ್ ಟೈಲ್ಸ್. ಅದೊಂದಕ್ಕೇನೆ ಟೂ ತೌಸಂಡ್ ಏನೋ ಆಗಿದೆ.
ಗೈಸ್? ನೋಡಿ, ಇದು ಸಪ್ರೇಟಾಗಿ ಮಾಡಿಸೋದಕ್ಕೆ ಲಕ್ಷ್ಮಿ, ಗಣೇಶ ಮತ್ತೆ ಸರಸ್ವತಿ ಸಪ್ರೇಟಾಗಿ ಟೈಲ್ಸಲ್ಲಿ ಮಾಡೋದಕ್ಕೆ ಮೂರು ಸಾವಿರ ಚಿಲ್ಲರೆ ಆಯ್ತಂತೆ. ಸೊ ಇದು ದೇವ್ರ ಮನೆ. ಸೊ ಸುತ್ತ ವೈಟ್ ಟೈಲ್ಸ್ ಹಾಕಿದ್ದಾರೆ. ಆ್ಯಂಡ್ ನಿಮಗೆ ಮುಂದೆ ತೋರ್ಸ್, ಡೋರ್ ತೋರ್ಸ್, ಕ್ಲೋಸ್ ಮಾಡಪ್ಪ. ಸೊ ನೋಡಿ ಗೈಸ್ ಮುಂದೆ. ಸೊ ಇದು ನೋಡಿ, ಇದು ದೇವ್ರ ಬಾಗಿಲಿದು. ಅದು ಟೀಕ್ ಮರನ? ಸೊ ಇದೆಲ್ಲ ಟೀಕ್ ಮರದಲ್ಲೇ ಮಾಡಿ.
ಹಿಡಿದು ಫುಲ್ ಕಿಟಕಿಗಳು ಅವೆಲ್ಲ
ಹ್ಞೂ ಹ್ಞೂ ನೋಡಿ, ಇದು ಬೆಲ್ ಕೊಟ್ಟಿದ್ದಾರೆ.
ರೂಮ್ ಡೋರ್ಸ್ಗಳನ್ನ ಬಿಟ್ಟು ಎಲ್ಲ ನಮ್ದು, ನಮ್ಮ ಮಂಚ, ಈವನ್ ಮಂಚ ಕೂಡ, ಮಂಚ ದಿವಾನ ಎಲ್ಲ ನಮ್ಮ ಮರದಲ್ಲ.
ಈ ಎಲ್ಲ ಅದೇ. ಸೊ ಇದು ಹಾಂ ಹಾಂ ಇದು ಇನ್ನೊಂದು ನಿಮ್ಮ ಮರದಲ್ಲಿ. ಓಕೆ, ಇದು ನೋಡಿ ಗೈಸ್, ಇದು ನಾನು ನಿಮಗೆ ತೋರಿಸಿದ್ನಲ್ಲ ದೇವರ ಮನೆ ಡೋರು, ದೇವರ ಮನೆ ಡೋರು ಮತ್ತು ಇವ್ರ ಮಂಚ, ಕಿಟಕಿಗೆ ಹಾಕಿರೋದು ಅದೇನಾ? ಸೊ ಕಿಟಕಿಗೆ ಹಾಕಿರೋ ಎಲ್ಲ ಮರ ಬಂದು ಇವರ ಹೊಲದಲ್ಲಿದ್ದು ಟೀಕ್ ಮರದಲ್ಲೇ ಮಾಡಿರೋದಂತೆ. ಸೊ ಇವ್ರಿಗೆ ಅಲ್ಲಿ ಉಳಿತು. ಸೊ ನಾವಂದರೆ ಬೆಂಗಳೂರಲ್ಲಿ ಸಪ್ರೇಟಾಗಿ ಅದಕ್ಕೆ ದುಡ್ಡು ಕೊಟ್ಟು ಜಾಸ್ತಿ ಆಗ್ತಿತ್ತು ಹೇಗೋ.
ಅದನ್ನ ಕಟ್ ಮಾಡಿಸೋದು, ಕೊಯ್ಸೋದು, ಡಿಸೈನ್ ಮಾಡಿಸೋದೇ ತುಂಬಾ ಕಾಸ್ಟ್ ಕಾಸ್ಟ್ ಆಗುತ್ತೆ.
ಹೌದು, ಕಷ್ಟ ಆಗ್ತಿರೋದು. ಆ್ಯಂಡ್ ಇದು ಒಂದು ರೂಮಲ್ಲಿ ಇವ್ರು ಕಬೋರ್ಡ್ಸ್ ಮಾಡ್ಕೊಂಡಿದ್ದಾರೆ ನೋಡಿ, ಮೇಲೆ ಕಬೋರ್ಡ್ಸ್ ಇದೆ. ಒಂದು ಚಿಕ್ಕದಾಗಿ ಡ್ರೆಸ್ಸಿಂಗ್ ಟೇಬಲ್ ಮಾಡ್ಕೊಂಡಿದ್ದಾರೆ. ಸೊ ಇಲ್ಲೂ ಕೂಡ ಕಬೋರ್ಡ್ಸ್ ಇದೆ. ಆ್ಯಂಡ್ ಇದು ನೀವು ನೋಡ್ತಾ ಇರೋದು ಡ್ರೆಸ್ಸಿಂಗ್ ಟೇಬಲ್.
ಸ್ವಲ್ಪ ಮೆಸ್ಸೆ
ಮೆಸ್ಸಿಯಾಗಿದೆ, ಹಬ್ಬ ಇರೋದ್ರಿಂದ ಎಲ್ಲ ಗೊತ್ತಲ್ವ. ಸೊ ಇಲ್ಲ ಇಲ್ಲಿ ಡ್ರಾಯರ್.
ಇಲ್ಲೆಲ್ಲ ಕ್ಲಾತ್ಸ್ ಇದೆ ಅಷ್ಟೇ.
ಸೊ ಇದು ಚಿಕ್ಕದಾಗಿ ಪುಟ್ಟದಾಗಿ ಡ್ರೆಸ್ಸಿಂಗ್ ಟೇಬಲ್. ಆ್ಯಂಡ್ ಇದು ಕಿಟಕಿ ಇದೆ. ಸೊ ಸ್ಕ್ರೀನ್ ಹಾಕಿದ್ದಾರೆ ಆ್ಯಂಡ್ ಫ್ಯಾನ್. ಇದಕ್ಕೇನು ಲೈಕ್ ಸೀಲಿಂಗ್ ಲೈಟ್ ಹಾಕ್ಸಿಲ್ಲ, ಜಸ್ಟ್ ಹಾಲ್ಗೆ ಮಾತ್ರ ಹಾಕ್ಸಿರೋದು. ಸೊ ಈಗ ಬನ್ನಿ ಕಿಚನ್ ರೂಮ್ ತೋರಿಸ್ತೀನಿ ಹೇಗಿದೆ ಅಂತ. ಸೊ ಇಲ್ಲೊಂದು ಪುಟ್ಟದಾಗಿ ಸಿಂಕ್ ಇಟ್ಬಿಟ್ಟಿದ್ದಾರೆ, ಸೊ ಏನು ಹ್ಯಾಂಡ್ ವಾಶ್ ಮಾಡಲಿಕ್ಕೆ. ಆ್ಯಂಡ್ ಇಲ್ಲೊಂದು ಚಿಕ್ಕ ಮಿರರ್ ಇದೆ. ಆ್ಯಂಡ್ ಇದು ರಾಧಾಕೃಷ್ಣ ಪೇಂಟಿಂಗ್ ಇದೆ. ಸೊ ಇದು ಕಿಚನ್ಗೆ ಔಟರ್ ಈ ಥರ ಡೆಕೋರೇಟ್ ಮಾಡಿದ್ದಾರೆ. ಸೊ ಇದು ಕಿಚನ್ ಗೈಸ್, ಸ್ವಲ್ಪ ಮೆಸ್ಸಿಯಾಗಿದೆ. ಹಬ್ಬದ ಟೈಮ್ ಅಂದರೆ ನಿಮಗೆ ಗೊತ್ತಲ್ಲ. ನಾನು ವಾರಗಿತ್ತು ಏನೋ ಮಾಡ್ತಿದ್ದಾಳೆ, ಏನಮ್ಮ ಮಾಡ್ತಿದ್ವಿ? ಸೊ ಹಾಂ,
ಇದು ನಾವು ಇವಾಗ ಕೋಪರ್ದು ಇದನ್ನೇ ಯೂಸ್ ಮಾಡೋದು ಕುಡಿಯೋಕ್ಕೆ.
ಹಾಂ,
ಇದು ಕುಡಿಯಿದ್ರೆ ಕಬ್ಬಿಣಾಂಶ ಹೆಲ್ತಿಗೆ ತುಂಬ ಒಳ್ಳೇದಲ್ವಾ, ತುಂಬ ಎಲ್ಲ ಆಗುತ್ತೆ ಹೆಲ್ತ್ಗೆ ಅಂದ್ಬಿಟ್ಟು ಇದನ್ನು ಯೂಸ್ ಮಾಡ್ತೀವಿ ಕುಡಿಯೋಕ್ಕೆ.
ಒಳ್ಳೇದು. ಸೊ ಇದು ನೀರು ಕುಡ್ಲಿಕ್ಕೆ ಇಟ್ಕೊಂಡಿದ್ದಾರೆ, ತಾಮ್ರ ಗುಂಡಿ ಅಥವಾ ತಪ್ಪಲೆ ಏನು ಹೇಳ್ತಿರೋ ಇದು. ಸೊ ಸ್ವಲ್ಪ ಈಗ ಮೆಸ್ಸಿಯಾಗಿದೆ ಗೈಸ್ ಹಬ್ಬದ ಅಡುಗೆ.
ಕುಕ್ಕಿಂಗ್ ಎಲ್ಲ
ಆ್ಯಂಡ್ ಇಲ್ಲಿ ನೋಡಿ ಟೈಲ್ಸು ಈ ಒಂದು ಡಿಸೈನ್ ಮಾಡಿದ್ದಾರೆ. ಯೂಶಲಿ ಯಾರು ಇದೆಲ್ಲ ಸೆಲೆಕ್ಷನ್ ಪವಿ? ಅಂದರೆ ಲೈಕ್
ಟೈಲ್ಸ್ ಎಲ್ಲ ಸೆಲೆಕ್ಷನ್ ನಂದೇ.
ನಿಮ್ಮದೇನಾ? ಸೊ ಗ್ಯಾಸ್ ಇಟ್ಕೊಂಡಿದ್ದಾರೆ. ಆ್ಯಂಡ್ ಕಿಟಕಿ ಬೇಕೇ ಬೇಕು.
ಒಬ್ಬಟ್ಟಿಗೆ ಇದು ರೆಡಿಯಾಗಿದೆ.
ಒಬ್ಬಟ್ಟಿಗೆ ಹೂರ್ಣ ರೆಡಿ ಇದೆ.
ಸಾರಿ, ಇದು ಕನಕ, ಇದು ಹೂರ್ಣ.
ಕನಕಾಸ ಸಾರಿ, ಇದು ಹೂರ್ಣ ರೆಡಿ ಇದೆ. ಆ್ಯಂಡ್ ಈ ಕಬೋರ್ಡ್ಸ್ ಇಲ್ಲಿ ಇಟ್ಟಿದ್ದಾರೆ ಗೈಸ್.
ಸಾಲ್ಟ್ನ ಯಾವುದು ಟ್ರಾನ್ಸ್ಪರೆನ್ಸಲ್ಲಿ ಇಡಬಾರ್ದು, ಟ್ರಾನ್ಸ್ಪರೆಂಟ್ ಬಾಟಲಲ್ಲಿ ಇಡಬಾರ್ದು ಅಂದ್ಬಿಟ್ಟು ನಾನು ಇದನ್ನು
ಹೌದಾ? ಓಕೆ, ಜಾರ್ ಪಿಂಗಾಣಿ ಜಾರ್ ತಗೊಂಡಿದ್ದಾರೆ. ಉಪ್ಪನ್ನ ನಾರ್ಮಲ್ ಲೈಕ್ ನಮಗೇನು ಪ್ಲಾಸ್ಟಿಕ್ ಬಾಟಲ್ಸ್ ಆ ಥರ ಕಾಣಿಸೋ ರೀತಿ ಇಡಬಾರ್ದಂತೆ, ಈ ಥರ ಇಡಬೇಕಂತೆ. ಸೊ ಹಾಗಾಗಿ ಪಿಂಗಾಣಿ ಜಾರ್ ತೊಗೊಂಡಿದ್ದಾರೆ. ಸೊ ಕಬೋರ್ಡ್ಸ್ ಕೂಡ ಇದೆ, ಸೇಮ್ ಸಿಟಿ ಟೈಪ್ ಥರನೇ ಮಾಡ್ಕೊಂಡಿದ್ದಾರೆ. ಸೊ ನೋಡಿ ಎಲ್ಲ ಐಟಮ್ಸ್ ಇಟ್ಟಿದೆ.
ಸ್ವಲ್ಪ ಮಿಸ್ ಆಗಿದೆ.
ಹಬ್ಬ ಅಂದಮೇಲೆ ಮಾಮೂಲಿ ಬಿಡಿ. ಸೊ ಎಲ್ಲ ಇಟ್ಟಿದ್ದಾರೆ. ಬೆಸ್ಟು ಗೈಸ್ ಕಬೋರ್ಡ್ಸ್ ಎಲ್ಲ. ಆ್ಯಕ್ಚುಲಿ ಹಳ್ಳೀಲಿ ಈ ಥರ ಮನೆ ಕಟ್ಕೊಂಡಿದ್ದಾರೆ ಅಂದರೆ ಈ ಸಿಟಿ ಸಿಸ್ಟಮ್ಗೆ ಬೆಸ್ಟು. ನೋಡಿ ಇಲ್ಲಿ ಡ್ರಾಯರ್ ಇಟ್ಟಿದ್ದಾರೆ. ಸೊ ನೋಡಿ ಸೇಮ್ ನಮ್ಮ ಮನೇಲಿ ಇದೆಯಲ್ಲ ಹಾಗೆ ಇದೆ. ಅದೇ ಅದು ನಮ್ಮದು ಬಾಡಿಗೆ ಮನೆ, ಇವ್ರದ್ದು ಸ್ವಂತ ಮನೆ. ಸೊ ಅದು ತೆಗಿಯಪ್ಪ, ಅದರಲ್ಲೂ ಸೇಮ್ ಯಾವ ಥರ ಮಾಡಿಸ್ಕೊಂಡಿದ್ದೀರಾ? ಸೊ ಇದು ಸಿಲಿಂಡರ್ ಇಟ್ಕೊಂಡಿದ್ದಾರೆ, ಮತ್ತು ರಾಗಿ ಹಿಟ್ಟು ಸಿಲಿಂಡರ್,
ರಾಗಿ ಹಿಟ್ಟು ಸಿಲಿಂಡರ್, ಇಲ್ಲಿ ಅಕ್ಕಿ ಅಲ್ಲೆಲ್ಲ
ಅಕ್ಕಿದು, ಹಾಂ ಬೇಳೆ ಮಲೆ ರೇಷನ್ ಐಟಮ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದಾರೆ ಅವರು.
ರೇಷನ್
ಆ್ಯಂಡ್ ನೆಕ್ಸ್ಟ್ ಆ ಕಡೆ ಕೂಡ ಅಷ್ಟೇ ಎಲ್ಲ ರೇಷನ್ ಐಟಮ್ ಇಟ್ಟಿದ್ದಾರೆ.
ತೆಗಿಯೋಕ್ಕಾಗಲ್ಲ, ಅದು ರೇಷನ್
ಸೊ ಎಲ್ಲ ಹೆಸರು ಬೇಳೆಗೆ ರೆಡಿ ಮಾಡ್ಕೊಂಡಿದ್ದಾರೆ ಕೋಸಂಬರಿ ಪಲ್ಯಕ್ಕೆ. ಸೊ ಈಗ ಮೇಲೆ ಒಂದು ರೂಮ್ ಇದೆ, ಬನ್ನಿ ತೋರಿಸಿ. ಬಂದ್ರಲ್ಲ, ಹಾಂ
ಇವರು ನಮ್ಮ ಚಿಕ್ಕತ್ತೆ ಮಗ ಸುನಿ.
ಹಾಯ್. ಅವರು ನಿಮ್ಮ ಅತ್ತೆ ಮಗ, ಕರೆಕ್ಟ್ ಅಲ್ಲ?
ಹಾ, ನಾನೇನು ಹೇಳ್ದೆ? ಚಿಕ್ಕತ್ತೆ ಮಗ ಅಂತಾನೆ ಹೇಳಿದ್ದು. ಹಂಗಾರೆ ಅವ್ನು ನಮ್ಮ ಅತ್ತೆ ಮಗ ಅಲ್ವಾ?
ಅಂದರೆ ಲೈಕ್ ಇವ್ರು ನೋಡಿದ್ದಾರೆ ಗೈಸ್, ನೀವು ಆಲ್ರೆಡಿ ನೋಡಿದ್ದೀರಾ ಸುನಿ ಅವರು, ಅನಿ, ನಮ್ಮ ಯಜಮಾನ್ರು ಎಲ್ಲ. ಸೊ ಬನ್ನಿ ಈಗ ಮೇಲೆ ತೋರಿಸ್ತೀನಿ. ಕಿರಣ್ ಇವರು ಓನರ್ ಮಗ ಇವರು, ಇವ್ರ ಮಕ್ಕ ತೋರ್ಸಂದ್ರೆ ತೋರ್ಸಲ್ಲ. ಕಿರಣ್ ಯಾರು ಲೈನ್ ಹೊಡಿಬೇಕಂದ್ರೆ ನೋಡಿ. ನೋಡ್ಸೋದಿಲ್ಲ, ತೋರ್ಸು ಕಿರಣ್. ಗೈಸ್ ನನ್ನ ಸಬ್ಸ್ಕ್ರೈಬರ್ ಯಾರು ಹುಡುಗಿರಿದ್ರೆ ಲೈನ್ ಹೊಡೀರಿ, ಮನೆ ಸಿಕ್ಕುತ್ತೆ, ಮಿಸ್ ಮಾಡಬೇಡಿ. ಸೊ ಈಗ ಬನ್ನಿ ಟೆರೇಸ್ ತೋರಿಸ್ತೀರಿ. ಸೊ ಈಗ ಟೆರೇಸಲ್ಲಿ ಒಂದು ರೂಮ್ ಮಾಡಿದ್ದಾರೆ, ಅದರಲ್ಲಿ ಲೈಕ್ ಮಾಸ್ಟರ್ ಬೆಡ್ರೂಮ್ ಥರ. ಸೊ ಒಳಗಡೆನೆ ಬಾತ್ರೂಮ್ ಇದೆ. ಆ್ಯಂಡ್ ತೋರಿಸ್ತೀನಿ ಬನ್ನಿ ನಿಮಗೆ.
ಅಕ್ಕ ಬಟ್ಟೆ ಎಲ್ಲ.
ಸೊ ಸೊ ನೋಡಿ, ಇದು ಹೊರಗಡೆ ಈ ಥರ ಇದೆ ಗೈಸ್.
ಅವ್ರು ಆಗಲೇ ಎಲ್ಲ
ಅಲ್ಲಿ ದೇವಸ್ಥಾನ ಎಲ್ಲ ರೆಡಿ ಆಗ್ತಿದ್ದಾರೆ ನೋಡಿ, ಕಾಣಿಸ್ತಿದೆಯಲ್ಲ ನಿಮ್ಗೆ? ಝೂಮ್ ಮಾಡಿ ತೋರಿಸ್ತೀನಿ ನೋಡಿ. ಸೊ ದೇವಸ್ಥಾನ ಎಲ್ಲ ಪೂಜೆ ಮಾಡ್ತಿದ್ದಾರೆ, ಇನ್ನೇನು ಶುರು ಆಗುತ್ತೆ ಸುತ್ತೆ ಈಗ. ಸೊ ಇದು ಅವ್ರ ಊರು ದೇವಸ್ಥಾನ, ಇದು ತಿಪ್ಪೂರು ದೇವಸ್ಥಾನ ಇದು. ಸೊ ಎಲ್ಲರೂ ಮನೆ ಮುಂದೆ ರಂಗೋಲಿ ಹಾಕಿದ್ದಾರೆ ಗೈಸ್, ತೋರಿಸ್ತೀನಿ ರೀ. ನೋಡಿ, ಎಲ್ಲರೂ ಚೆನ್ನಾಗಿ ಮನೆ ಮುಂದೆ ರಂಗೋಲಿ ಹಾಕಿದ್ದಾರೆ. ಸೊ ಹಬ್ಬದ ವಾತಾವರಣ ಬೆಂಗಳೂರಲ್ಲಿ ಈ ಥರ ನೋಡೋಕೆ ಸಿಕ್ಕತ್ತೋ ಇಲ್ವೋ, ಇಲ್ಲಿ ನೋಡಿ ಚೆನ್ನಾಗಿ ಸಿಕ್ಕಿದೆ. ಸೊ ಈಗ ಬನ್ನಿ, ನಾನು ನಿಮಗೆ ಇದು ಟೆರೇಸ್ ಇದೆ. ಆ್ಯಕ್ಚುಲಿ ಇಲ್ಲಿ ಇದು ಮಾಡಿದರು ಗೈಸ್, ಏನು ಸಿಮೆಂಟ್ ಹಾಕಿ ಎಲ್ಲ ನೀಟಾಗಿ ಮಾಡಿದರು, ಬಟ್ ಏನೋ ಇಶ್ಯೂಸ್ ಆಯಿತು. ಸೊ ಹಾಗಾಗಿ
ಅದು ಸರಿ ಬಂದಿಲ್ಲ ಅಂದ್ಮೇಲೆ ಮತ್ತೆ ಅದನ್ನೆಲ್ಲ ತೆಗ್ದು
ಹಾಂ ಮತ್ತೆ ಸರಿ ಬಂದಿಲ್ಲ ಅಂತ ಎಲ್ಲ ಇದು ಮಾಡಿದ್ರು. ಅಷ್ಟು ಸಿಮೆಂಟ್ ವೇಸ್ಟ್ ಆಯಿತು, ಎಲ್ಲ ವೇಸ್ಟ್ ಆಯಿತು. ಇವ್ರು ಗೈಸ್ ರೀಸೆಂಟಾಗಿ ಗುರುಪ್ರವೇಶ ಮಾಡಿದ್ದು. ಓಕೆ, ಇನ್ನೂ ಸ್ವಲ್ಪ ಸೆಟಲ್, ನಿಮಗೆ ಗೊತ್ತಲ್ಲ, ಇನ್ನೂ ಸ್ವಲ್ಪ ಅಲ್ಲಿ ಇಲ್ಲಿ ಬಾಕಿ ಕೆಲಸ ಇದ್ದಾವೆ. ಸೊ ಇದು ರೂಮ್. ಸೊ ಇದ ಮೇಲೆ ಸಿಂಪಲಾಗಿ ಮಾಸ್ಟರ್ ಬೆಡ್ರೂಮ್ ಇಟ್ಟಿದ್ದಾರೆ. ಇಲ್ಲೇನಿಲ್ಲ ಗೈಸ್ ಸದ್ಯಕ್ಕೆ. ಯಾರಾದರೂ ಲೈಕ್ ಗೆಸ್ಟ್ಸ್ ಏನಾದರೂ ಬಂದರೆ ಇಲ್ಲಿ ಮಲ್ಕೊಳ್ಳೋಕ್ಕೆ ಜಾಗ ಇಟ್ಟಿದ್ದಾರೆ. ಆ್ಯಂಡ್ ಮೇಲೆ ಮಾಮೂಲಿ ಏನಾದರೂ ಎಕ್ಸ್ಟ್ರಾ ಸಾಮಾನು ಇರೋದನ್ನೆಲ್ಲ ಅಲ್ಲಿ ಇಟ್ಟಿದ್ದಾರೆ. ಸೊ ಇದಿಷ್ಟಿದೆ. ಆ್ಯಂಡ್ ಇದು window and kitchen, sorry bathroom ತೋರಿಸ್ತೀನಿ. ಇದ್ರಲ್ಲಿ ಕಿಚನ್ ಇಲ್ಲ, ನಾನು ಹೇಳ್ದಂಗೆ ಜಸ್ಟ್.
ಬಾತ್ರೂಮಲ್ಲೇ ಏನು ತೋರಿಸಿರೋ ಬಿಡಿ ಅಕ್ಕ.
ಸೊ ಇಲ್ಲಿ ಬಾತ್ರೂಮ್ ಇದೆ. ಸೊ ಇದು ಬಾ ಸೇಮ್ ಕೆಳಗಡೆ ನಿಮಗೆ ತೋರಿಸಿದ್ನಲ್ಲ ಅದೇ ರೀತಿ ಇದು. ಸೊ ಇದು ಇಂಡಿಯನ್ ಟಾಯ್ಲೆಟ್ ಇದೆ
ಅದೆಲ್ಲ
ನೋಡಿ. ಅದೆಲ್ಲ ತೋರಿಸ್ಬೇಡಿ ಅಕ್ಕ ಅಂತ ಹೇಳ್ತಿದ್ದಾಳೆ ಗೈಸ್.
ಇಲ್ಲಿ ಕಿರಣ್ ಡ್ರ್ಯಾಗನ್ ಫ್ರೂಟು,
ಸೊ ಇಲ್ಲಿ ಪುಟ್ಟ ಪುಟ್ಟ ಗಿಡ ಇಟ್ಟಿದ್ದಾರೆ. ಏನು ಇಟ್ಟಿದ್ದಾರೆ ಕೆಲವ, ಯಾವುದಿದು?
ಇದು ಡ್ರ್ಯಾಗನ್ ಫ್ರೂಟು.
ಇದು ಡ್ರ್ಯಾಗನ್ ಫ್ರೂಟ್ ಅಂತೆ ಗೈಸ್.
ಬಟ್ ಇದೇನೋ ಚೆರಿ ಇದೇನೋ ಫ್ರೂಟ್ ಅಂತ ಬುಕ್ ಮಾಡಿದ್ದಾನೆ.
ಓಕೆ ಓಕೆ
ಇದು ಕೂಡ ಏನೋ ಸರಿಯಾಗಿ ಗೊತ್ತಿಲ್ಲ. ಅದು ಬಟರ್ ಫ್ರೂಟ್ದು ಆ್ಯಕ್ಚುಲಿ ಅದು ಒಣಗೋಗ್ಬಿಟ್ರೈತೆ.
ಓಕೆ ಓಕೆ
ಅದು ಆ್ಯಕ್ಚುಲಿ ಅದು ಡೆಲಿವರ್ ಆದಾಗೆ ಒಣಗೋಗ್ಬಿಟ್ಟು ಮೇಲ್ಗಡೆ.
ಹ್ಞೂ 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 ಸೊ ಮೇಲೆ ಟ್ಯಾಂಕ್ ಮತ್ತು ಸೋಲಾರ್ ಇಟ್ಟಿದ್ದಾರೆ. ಇಲ್ಲೇ ತೋರಿಸ್ತೀನಿ ಗೈಸ್. ಇಲ್ಲಿ ಸೋಲಾರ್ ಇದೆ ಮತ್ತು ಟ್ಯಾಂಕ್ ಇದೆ. ಸೊ ಇವರಿಗೆ ನೀರು, ಬಿಸಿನೀರು ಏನೂ ಪ್ರಾಬ್ಲಮ್ ಇಲ್ಲ. ಬಿಸಿ ಬಿಸಿ ನೀರು ಟ್ವೆಂಟಿ ಫೋರ್ ಅವರ್ಸ್ ಇದ್ದೇ ಇರುತ್ತೆ, ನಿಮ್ಗೆ ಗೊತ್ತಿರೋ ಹಾಗೆ ಸೋಲಾರ್ ಹಾಕ್ಸಿದ್ರೆ. ಸೊ ಮೇಲೆ ಒಂದು ಟ್ಯಾಂಕ್ ಇಟ್ಟಿದ್ದಾರೆ. ಆ್ಯಂಡ್ ಇದು ಸುತ್ತ ಈ ಥರ ಇದೆ. ಹಳ್ಳಿ ವಾತಾವರಣ ಚೆನ್ನಾಗಿದೆ. ಆ್ಯಂಡ್ ಇವತ್ತು ಎಲ್ಲರೂ ಹಬ್ಬಕ್ಕೆ ಕಾಯ್ತಾ ಇದ್ದಾರೆ, ನಾವು ಕೂಡ ಕಾಯ್ತಾ ಇದ್ದೀರಿ.
ಆ್ಯಕ್ಚುಲಿ ಈ ವರ್ಷ ತುಂಬ ಲೇಟ್ ಆಯಿತು ಸ್ಟಾರ್ಟ್ ಮಾಡ್ಬಿಟ್ಟು.
ಹೌದು ಅಲ್ವಾ? ಅಂದರೆ ಸಂಕ್ರಾಂತಿ ಹಬ್ಬದ ದಿನ ತಾನೇ ನೀವು ಮಾಡ್ತಾ ಇದ್ದಿದ್ದು?
ಇಲ್ಲ, ನಮ್ಮೂರಲ್ಲಿ ಯಾವುದೇ ದಿನ ಹಬ್ಬ ಬಿದ್ದರೂ ಕೂಡ ನಾವು ವೆನ್ಸ್ಡೇಗೆ ವೆಯ್ಟ್ ಮಾಡಿ ವೆನ್ಸ್ಡೇನೇ ಬಿಲ್ ಹಬ್ಬ ಮಾಡೋದು ನಾವು ಯಾವಾಗಲೂ.
ಹ್ಞೂ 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 ಅಂದರೆ ಲೈಕ್ ಹಾಂ
ಆದರೂ ಟೂ ಡೇಸ್ ಬ್ಯಾಕ್ ಮಂಡೇ ಇರುತ್ತಲ್ಲ, ಆ ಮಂಡೆಯಲ್ಲಿ ಮೆರವಣಿಗೆ ಮಾಡ್ತಾರೆ.
ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ನಮ್ಮೂರು ದೇವ್ರುಗಳ್ದು ಮೆರವಣಿಗೆ, ವಾಹನ ಎಲ್ಲ ಮೆರವಣಿಗೆ ಮಾಡಿ ಆಮೇಲೆ ಎಲ್ಲ ಮನೆಯಿಂದನೂ ಐಟಮ್, ಫುಡ್ ಐಟಮ್ಸ್ ಎಲ್ಲ ಕಲೆಕ್ಟ್ ಮಾಡಿ, ಖಾರ ಇಂದ ಹಿಡಿದು ತರಕಾರಿಗಳು, ಬೇಳೆ, ಹಸಿಕಾಯಿ ಮೀನ್ಸ್ ಅವರೆಕಾಳು ಎಲ್ಲ ಕಲೆಕ್ಟ್ ಮಾಡಿ, ಹುಣ್ಸೆಹಣ್ಣು ಕಾಯಿ ತವಿಂದ ಎಲ್ಲ ಕಲೆಕ್ಟ್ ಮಾಡಿ ಅದರಿಂದ ಸಾಂಬಾರು ಮಾಡ್ತಾರೆ.
ಹ್ಞೂ ಹ್ಞೂ ರಾಗಿ ಹಿಟ್ಟು. ಹ್ಞೂ ಹ್ಞೂ ಓಕೆ.
ಅವರೆಕಾಳು ಸಾಂಬಾರು, ಪಾಯಸ, ಅನ್ನ ಸಾಂಬಾರು ಮಾಡಿ ಅಲ್ಲಿ ದೇವರಿದೆ ಅಲ್ಲಿ ಪೂಜೆ ಮಾಡಿ ಆಮೇಲೆ ಪ್ರಸಾದ ತಿಂದು ಆಮೇಲೆ ಮೆರವಣಿಗೆ ಸ್ಟಾರ್ಟ್ ಮಾಡ್ತಾರೆ.
ಶುರು ಮಾಡ್ತಾರೆ.
ದೇವ್ರನ್ನ ಇಲ್ಲಿ ಕರ್ಕೊಬಂದು ಮೆರವಣಿಗೆ ಸ್ಟಾರ್ಟ್ ಮಾಡಿ ಊರೆಲ್ಲ ಮೆರವಣಿಗೆ ಆದಮೇಲೆ ಬೆಳಿಗ್ಗೆವರೆಗೂ ಆಗುತ್ತೆ.
ಹ್ಞೂ ಹ್ಞೂ
ನೈಟ್ ಒಂದು ಟೆನ್ಗೆ ಸ್ಟಾರ್ಟ್ ಆದರೆ ಮಾರ್ನಿಂಗ್ ಸೆವೆನ್ವರೆಗೂ ಮೆರವಣಿಗೆ ಕುಣಿತ ಎದ್ದು ಅದು ಮುಗ್ದು ನೆಕ್ಸ್ಟ್ ಟೂ ಡೇಸ್ಗೆ ನಾವು ಯಾವಾಗಲೂ ಸಂಕ್ರಾಂತಿ ಹಬ್ಬ ಸ್ಟಾರ್ಟ್ ಮಾಡೋದು.
ಹ್ಞೂ ಅಂದರೆ ವರ್ಷ ವರ್ಷ ಮೆರವಣಿಗೆ ಇದ್ದೇ ಇರುತ್ತೆ.
ಇದ್ದೇ ಇರುತ್ತೆ ಪ್ರತಿ ವರ್ಷ ಸಂಕ್ರಾಂತಿಗೆ ಮತ್ತು ಮಹಾ ಮಹಾನವಮಿ ಹಬ್ಬಕ್ಕೆ ಯಾವಾಗಲೂ ನಮ್ಮೂರಲ್ಲಿ ಮೆರವಣಿಗೆ ದೇವ್ರ ಕುಣಿತ.
ಸೊ ನಿಮ್ಮ ಪ್ರಕಾರ ಈಗ ಹಾಂ ಹಾಂ ಈಗ ಏನಾದ್ರು ಬರೋ ವರ್ಷ ಸಂಕ್ರಾಂತಿ ಗುರುವಾರ ಬಿದ್ದ ಬಿದ್ದರೆ ನೀವು ಬುಧವಾರವರೆಗೂ ನೆಕ್ಸ್ಟ್ ಬುಧ ಓಕೆ, ಬುಧವಾರನೇ ನೀವು ಮಾಡೋದಾ?
ನೀವು ನೆಕ್ಸ್ಟ್ ಬುಧವಾರವರೆಗೂ ವೆಯ್ಟ್ ಮಾಡೇನೆ ಮಾಡೋದು. ನಮ್ಮೂರಲ್ಲಿ ಯಾವಾಗಲೂ ಬುಧವಾರನೇ ಮಾಡೋದು.
ಸೋಮವಾರ ಮಾಮೂಲಿ ಮೆರವಣಿಗೆ.
ಹ್ಞೂ, ಸೋಮವಾರ ಮೆರವಣಿಗೆ ಮುಗಿಸಿ ನೆಕ್ಸ್ಟ್ ವೆನ್ಸ್ಡೇಗೆ
ಹಾಂ, ಇದು ಹಬ್ಬ ಮಾಡೋದು.
ಹಬ್ಬ ಮಾಡೋದು.
ಬಟ್
ಆದರೆ ಎಲ್ಲ ಊರ ಥರ ನಮ್ಮೂರಲ್ಲಿ ಬರೀ ಕಿಚ್ಚಾಯಿಸೋದನ್ನೊಂದು ಇಟ್ಕೊಳ್ಳಲ್ಲ, ಸಪ್ರೇಟಾಗಿ ಸ್ವಲ್ಪ ಸ್ಪೆಷಲಾಗಿ ಪ್ರತಿ ಆವಾಗ್ಲಿಂದನೂ ಬಂದ್ಬಿಟ್ಟೈತೆ ನಮ್ಮೂರಲ್ಲಿ ಹಸುಗಳು.
ಮತ್ತೆ ಹ್ಞೂ ಹ್ಞೂ ಅದೇ ನಮ್ಮ ಯಜಮಾನ್ರು ಹೇಳ್ತಿದ್ರು, ತುಂಬ ಜನ ತಿಪ್ಪೂರ್ದು ಇದು ನೋಡೋಕ್ಕೆ ಬರ್ತಾರೆ ತುಂಬ ಜನ ಅಂತ ಹೇಳ್ತಿದ್ರು.
ನಮ್ಮ ಅಕ್ಕಪಕ್ಕ ಊರು ಹತ್ತತ್ರ ಕೋಡಿಹಳ್ಳಿ ಅವ್ರಿಗೂ ಬರ್ತಾರೆ.
ಹಾಂ ಹಾಂ ಇದು ಅವಾಗ ತಿಪ್ಪೂರ್ ಫೇಮಸ್ಸು, ತುಂಬ ಜನ ಬರ್ತಿದ್ರು ನೋಡೋಕ್ಕೆ ಅಂತಿದ್ರು.
ಹ್ಞೂ, ಅವಾಗ ಇನ್ನೂ ಅಂದರೆ ಮೊದಲು ಹಸುಗಳು ತುಂಬ ಇದ್ವು ಅಕ್ಕ.
ಹ್ಞೂ ಹ್ಞೂ ಹ್ಞೂ
ಸೀರಿಯಸ್ಲಿ ಮೆರವಣಿಗೆಗೆ ಇದು ಗುಡುಗ್ಸೋದಾದ್ಮೇಲೆ ಮೆರವಣಿಗೆ ಕರ್ಕೊಬರ್ತಾರೆ ಹಸುಗಳೆಲ್ಲ.
ಹಾಂ ಹಾಂ
ಊರ್ಗೆ ಹಸುಗಳೆಲ್ಲ ಪೂಜೆ ಮಾಡಿ ರೆಡಿ ಮಾಡಿ ಕರ್ಕೊಬರ್ತಾರೆ.
ಹ್ಞೂ
ಎಷ್ಟು ನಮ್ಮನೆಗೆ ಏನಾದರೂ ಬಂದರೆ ಹಸುಗಳು ಇಲ್ಲಿ ಪೂಜೆ ನಡೀತಾ ಇದೆ ಅಂದರೆ ಅಲ್ಲಿವರೆಗೂ ನಿಂತಿರ್ತಿದ್ವು ಹಸುಗಳು.
ಹ್ಞೂ ಹ್ಞೂ ಹ್ಞೂ
ಅಷ್ಟು ಜನ ನಿಂತ್ ಹಿಡ್ಕೊಂಡು ನಿಂತ್ಕೋತಾ ಇದ್ರು. ಅದು ನೋಡೋಕೆ ಖುಷಿ.
ಎಲ್ಲಿ ಮಾಡ್ತಾರೆ ಇದು ಕಿಚ್ಚಾಯಿಸೋದು ಹಸು?
ಇಲ್ಲೊಂದು ಸತಿ ಮಾಡ್ತಾರೆ ಈವ್ನಿಂಗ್ ಕಿಚ್ಚಾಯಿಸ್ಕೊ, ಫಸ್ಟ್ ಅಲ್ಲಿ ಕಿಚ್ಚಾಯಿಸ್ಕೊ ಬಂದಾದ್ಮೇಲೆ ಇನ್ನೊಂದು ಸತಿ ಗುಡುಗಿಸ್ತಾರೆ.
ಹಾಂ ಹಾಂ ಹ್ಞೂ
ಕಿಚ್ಚಾಯಿಸೋದಲ್ಲ ಅಲ್ಲಿ ಮೇಲ್ಗಡೆ, ಅದೇ ನಾವು ಅಲ್ಲಿ ಪ್ರಸಾದ ಮಾಡ್ತೀವಿ, ಊಟ ಅಂತೀವಿ, ಅಲ್ಲಿ ಕಿಚ್ಚಾಯಿಸ್ಕೊಬರ್ತಾರೆ.
ಮೇ ಹಾಂ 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 Okay okay okay. So guys, ಬೆಟ್ಟ ಕಾಣಿಸ್ತಿದೆಯಲ್ಲ ಇವ್ರಿಗೆ ಆ್ಯಕ್ಚುಲಿ ಬೆಳಗ್ಗೆ ಎದ್ದರೆ ವ್ಯೂ ಸಿದ್ದೇಶ್ವರ ಬೆಟ್ಟ.
But ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಹಾಂ, ಅದೇ ನಮ್ಮ ಸಿದ್ದೇಶ್ವರ ಬೆಟ್ಟ, ನಮ್ಮೂರ ದೇವರು ಬೆಟ್ಟ ಅಂತ ನಮ್ಮೂರಿಗೊಂದಿದೆ, ಅದೇ ಬೆಟ್ಟ ಸಿದ್ದೇಶ್ವರ.
ಹ್ಞೂ ಹ್ಞೂ ಇದೇನಾ? ಓಕೆ.
ಇಲ್ಲಿ ಕಾರ್ತಿಕ ಸೋಮವಾರ ಲಾಸ್ಟ್ ಕಾರ್ತಿಕದಲ್ಲಿ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಪ್ರಸಾದ ಮಾಡಿ. ಮೊದಲೆಲ್ಲ ಹೋಗ್ತಾ ಇದ್ವಿ, ಇವಾಗ ತುಂಬ ಕಮ್ಮಿ ಆಗ್ಬಿಟ್ಟೈತಲ್ಲ.
ಹ್ಞೂ ಹ್ಞೂ ಸೊ ಗೈಸ್, ನಾವು ಬೆಂಗಳೂರಲ್ಲಿ ಅಯ್ಯೋ ಯಾವ್ದಾದ್ರು ನಾಲ್ಕು ಮರ ಇದ್ದರೆ ವಾವ್, ಬಾಲ್ಕನಿ ವ್ಯೂ ಸಖತ್ತಾಗಿದೆ, ಚೆನ್ನಾಗಿದೆ ಅಂತೀವಿ.
ಪ್ರತಿ ವರ್ಷ ಹೋಗ್ತೀವಿ.
ಬಟ್ ಇವ್ರಿಗೆ ಇಲ್ಲಿ ಮೇಲೆ ಬಂದರೆ ನಿಮಗೆ ಬೆಟ್ಟ ಕಾಣಿಸುತ್ತೆ, ಇಲ್ಲಿ ವ್ಯೂ ಇದೆ, ಎಲ್ಲ ಕಡೆ ವ್ಯೂ ಇದೆ.
ಮಾರ್ನಿಂಗ್ ನೋಡಬೇಕು,
ನಾವು ಬೆಂಗಳೂರವರು ವ್ಯೂಗೋಸ್ಕರನೇ ದುಡ್ಡು ಎಷ್ಟೋ ಜನ ಲಕ್ಷ ಲಕ್ಷ ಕೊಟ್ಟು ಕೋಟಿ ಕೊಟ್ಟು ಅಪಾರ್ಟ್ಮೆಂಟ್ ತೊಗೋತಾರೆ. ಬಟ್ ಇವ್ರಿಗೆ ಇಲ್ಲಿ ಸುತ್ತಮುತ್ತನೂ ಬೆಸ್ಟ್ ವ್ಯೂ. ಸೊ
ಮಾರ್ನಿಂಗ್ ನೋಡಬೇಕು, ಅದು ಹಕ್ಕಿಗಳೆಲ್ಲ ಚಿಲಿಪಿಲಿ ಅಂತ ಇರುತ್ತೆ, ಒಂಥರ ಫುಲ್ಲಲ್ಲೆಲ್ಲ
ಹಾಂ ಹ್ಞೂ
ಫಾಗ್ ಬರೋ ಥರ
ಮಂಜು ಅನ್ ಚಳಿ ಕೂಡ ಅಷ್ಟೇ ಇರುತ್ತಲ್ಲ ನಿಮಗೆ?
ಚಳಿ ಹಂಗೆ ಇರುತ್ತೆ. ಹೇಳ್ಬೇಕಂದ್ರೆ ಈ ಮನೇಲಿ ಇರೋದಕ್ಕೆ ಬೆಟರು. ಮನೇಲಂತೂ ತುಂಬಾ ಅಂದ್ರೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇತ್ತು ಚಳಿ.
ಹ್ಮ್ ಚಳಿ.
ಅವಾಗ ಬೇರೆ ತೊಟ್ಟಿ ಮನೆ ಅಲ್ವಾ ನಮ್ದು, ತೊಟ್ಟಿಯಲ್ಲಿ ಫುಲ್ಲು ಗಾಳಿ.
ಹ್ಮ್ ಸೊ ನೀವು ನೋಡಿದ್ರಲ್ಲ ಆಲ್ರೆಡಿ ಮನೆ ಹೇಗಿದೆ ಅಂದ್ಬಿಟ್ಟು, ಎನ್ವೈರನ್ಮೆಂಟ್ ಹೇಗಿದೆ ಅಂತ. ಸೊ ಹಸು ಹೇಗೆ ಕಿಚ್ಚಾಯಿಸ್ತಾರೆ ಮತ್ತು ಇವ್ರು ಯಾವ ರೀತಿ ಹಬ್ಬ ಮಾಡ್ತಾರೆ ಅಂತ ನಾನು ನಿಮಗೆ ಮುಂದೆ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ದಯವಿಟ್ಟು ನೀವು ಮಾಡಬೇಕಾಗಿದ್ದಿಷ್ಟೇ, ನಂದಿನಿ Amma-saga ಚಾನಲ್ನ ನೋ ನೋಡಿ
ನನ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸ್ನ ವಾಚ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬಾಯ್ ಬಾಯ್.
ಬಾಯ್.
ಸೊ ಗೈಸ್, ಇವರೆಲ್ಲರೂ ನಮ್ಮ ಗ್ಯಾಂಗ್. ಸೇ ಹಾಯ್ ಹಾಯ್, ಜೋರಿಗೆ ಹೇಳಿ, ಜೋಶೇ ಇಲ್ಲ.
ನೀವೆಲ್ಲ ತಮಿಳ್ನಾಡಲ್ಲಿ ನೋಡೇ ಇರ್ತೀರ ಜಲ್ಲಿಕಟ್ಟು ಅಂತ. ಅಲ್ಲಿ ಸ್ವಲ್ಪ ಗ್ರ್ಯಾಂಡಾಗೆ ಸ್ವಲ್ಪ ಜಾಸ್ತಿ ಇದಾಗಿ ಮಾಡ್ತಾರೆ, ಸ್ವಲ್ಪ ಭಯಂಕರವಾಗಿ. ನಮ್ಮೂರಲ್ಲಿ ಸ್ವಲ್ಪ ಲೈಟಾಗಿ ಮಾಡ್ತಾರೆ, ಅದೇ ಥರ
ಸೇಮ್ ತಮಿಳ್ನಾಡು ಸ್ಟೈಲಲ್ಲೇನಾ?
ಅದೇ ಸ್ಟೈಲಲ್ಲಿ.
ಹಾಂ.
ಅಂದರೆ ಅಲ್ಲಿ ಹಸುನ ತುಂಬ ಹೊತ್ತು ಹೆಂಗೆ ಹೋಲ್ಡ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇರುತ್ತೆ.
ಹ್ಞೂ
ಇಲ್ಲಿ ನಮ್ಮೂರಲ್ಲಿ ಹಸುಗಳು ಕೊಂಬಿಗೆ ಕೊಂಬಾರೆ ಅಂತ ಕಟ್ಟಿರ್ತಾರೆ, ಬಿದಿರಿಂದ ಒಂದು ಮಾಡಿ. ಅದನ್ನ ಇವಾಗ ನನ್ನ ಹಸು ನಾನು ಅಲ್ಲಿ ಇಡ್ತಾ ಇದ್ದೀನಿ, ಬಿಡ್ತಾ ಇದ್ದೀನಿ ಅಂದರೆ ಟೊಮೆಟೊ ಹೊಡೆದ್ಬಿಟ್ಟು ನಾನು ಕೊಂಬಾರೆ ಕಟ್ಟಿರ್ತೀನಿ.
ಹ್ಞೂ ಹ್ಞೂ
ಈ ನಮ್ಮ ಹಸುಗೆ ಈ ಕೊಂಬಾರೆನ ಅನ್ನೋದು ಕಿತ್ತರೆ ನಿಮ್ಗೆ ಇಷ್ಟು ಅಮೌಂಟು ಅಂತ ಫಿಕ್ಸ್ ಮಾಡಿರ್ತಾರೆ. Two thousand, one thousand, five thousand whatever fix ಮಾಡಿರ್ತಾರೆ. ಅದನ್ನ ಯಾರಾದರೂ ಅಲ್ಲಿ ನಿಂತಿರೋ, ಅಲ್ಲಿ ಜಾಸ್ತಿ ಜನ ನಿಂತಿರ್ತಾರೆ, ಅಲ್ಲಿ ಯಾರಾದರೂ ಒಬ್ರು ಕಿತ್ತರೆ ಅವ್ರಿಗೆ ಅಮೌಂಟ್ ಕೊಡ್ತಾರೆ.
ಹ್ಞೂ ಸೊ ಅಂದರೆ ಹಸು ಅದು ತುಂಬ ಸ್ಪೀಡಾಗಿ, ಅದೇ ಅದು ಹಸು ತುಂಬ ಸ್ಪೀಡಾಗಿ ಓಡ್ತಾ ಇರುತ್ತಲ್ಲ, ಹೇಗೆ ಕಿತ್ತಕ್ಕಾಗತ್ತೆ ಅದು?
ಓ ತುಂಬಾ ಸ್ಪೀಡಾಗಿ. ಅದೇ ಇವಾಗ ಟ್ವಿಸ್ಟ್ ಹೆಂಗ್ ಕೀಳ್ತಾರೆ ಅನ್ನೋದು
ಅದೇ ಎಷ್ಟು ಕೊಡ್ಬೋದು ಅಮೌಂಟು?
ಅದು ಅವ್ರ ಮೇಲೆ ಡಿಪೆಂಡ್. ಓಕೆ, ಎಷ್ಟಾದ್ರೂ ಕಟ್ಟಿರ್ಬೋದು, ಒನ್ ತೌಸಂಡ್, ಟೂ ತೌಸಂಡ್.
ಸೊ ಗೈಸ್ ನೋಡಿ, ಆ ಬಿಲ್ಡಿಂಗ್ ಅಲ್ಲಿ ಮೇಲೆ ನಿಂತಿದ್ದಾರೆ, ಮತ್ತೆ ಇಲ್ಲೆಲ್ಲ ನಿಂತಿದ್ದಾರೆ ಗೈಸ್. ಸುಷ್ಮಿತಾ ಅಲ್ಲ, ನನ್ನ ವಾರಕ್ಕೆ ಸುಷ್ಮಿತಾ ಹಾಯ್.
ಇಲ್ಲಿ ಹಸ್ಗಳು ಬರ್ತಾ ಇದೆ.
ವಾವ್.
ಆಕ್ಚುಲಿ ಈ ತರ ಕರು ತರ ಇರ್ಲಿಲ್ಲ ಅದು, ಅದೇ ತುಂಬಾ ಚುರುಕಿರುತ್ತೆ.
ಹಾ
ಒಂದ್ಸರಿ ತಮಿಳ್ನಾಡಿಂದ ಕರ್ಸಿದ್ರು ಇದೇ ತರ ಒಂದ್ ಕರು, ಎಷ್ಟು ಜನ ಹಿಡಿದ್ರು ಅದನ್ನ ಹಿಡಿಯೋಕೆ ಆಗ್ತಾ ಇಲ್ಲ.
ಹಾ ಹಾ ನೋಡಲ್ಲಿ ಮಗ,
ಹಸುಗಳು ಹಿಡ್ಬಿಡ್ಬೋದುದಾ, ಆ ತರ ಕರುಗಳು ಇದ್ವಲ್ಲ, ಮುಟ್ಟಕ್ಕೆ ಆಗಲ್ಲ.
ಹಾ
ಇದು ನಮ್ಮೂರವರು ಸ್ಪೆಷಲ್ ಆಗಿ ಸಂಕ್ರಾಂತಿಗೆ ಅಂತಾನೆ ಹೊಲ್ಸ್ಕೊಂಡಿರೋ ಡ್ರೆಸ್ಸು.
ಗೈಸ್ ನೋಡಿ ಹೆಂಗ್ ಹೋಗ್ತೈತೆ.
ಅಯ್ಯೋ ನಾಯಿನೂ ಹೋಗ್ತೈತೆ.
ನಾಯಿ.
ಬನ್ನಿ ಬನ್ನಿ.
ಇಲ್ಲಿ ಬಲೂನ್ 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 ನೋಡಿ,
ಫೋನ್ ಕೊಡ್ತೀಯಾ ಅಂತ ಕೇಳ್ತಿದ್ದೀನಿ.
ಇಲ್ಲೇ ಚೆನ್ನಾಗಿ ಬರುತ್ತೆ ಬಿಡಿ, ಅಲ್ಲಿವರೆಗೂ ತೆಗಿ.
ಅಲ್ಲೋಡ್ತೀನಿ.
ಆ ನಾಯಿ ಯಾಕೆ ಹಂಗ ಹೋಗ್ತೈತೆ ಅಲ್ಲಿ?
ನಾಯಿ ಹೋಗು.
ಆ ನಾಯಿ ಹೋಗ್ತಾನೆ ಇಲ್ಲ, ಎಲ್ಲ ಅಲ್ಲೇ ಐತೆ.
ನಾಯಿಗೆ ಎಲ್ಲ ಪಾಪ ಹಿಂಸೆ ಇಡ್ತಾವ್ರೆ, ಆಗ್ಲೇ ಬೀಳ್ಸೇ ಬಿಟ್ರು.
ಅಲ್ಲಿ ದೊಣ್ಣೆ ಹಿಡ್ಕೊಂಡು ನಿಂತಿದಾರಲ್ಲ ಅವರೇ ನಮ್ಮೂರ್ ಗೌಡ್ರು.
ಎಲ್ಲಿ ಎಲ್ಲ ಅಲ್ಲಿ ಅಲ್ಲಿ ಗೈಸ್, ಅವರು ತಿಪ್ಪೂರ್ ಊರಿಗೆ ಗೌಡ ಅಂತೆ.
ಅಲ್ಲಿ ಅಲ್ಲಿ ಅವರೇ ಪೇಟ ಹಾಕೊಂಡು ಟವೆಲ್. ಹಾ, ಊರಿಗೆ ಗೌಡ್ರು
ಅವ್ರ ಹೆಸರು
ಬಸವರಾಜ ಅಂತ ನಂಗೂ ಸರಿ.
ಇಷ್ಟೇನಾ? ಇನ್ನು ಬರೋದಿದ್ಯಾ ಹಸು?
ಸೊ ಗೈಸ್, ನೀವು ನೋಡಿದ್ರಲ್ಲ, ಇದೇ ಹಸು ಗುಡುಕಿಸೋದು ಅಂತ ಹೇಳ್ತಾರೆ. ಸೊ ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ನಾನು ಕೂಡ ಫಸ್ಟ್ ಟೈಮ್ ನಾನು ನೋಡಿದ್ದು. ಆ್ಯಂಡ್ ನಾವೆಲ್ಲ ಫ್ಯಾಮಿಲಿ ಎಲ್ಲ ಸೇರಿ ಎಂಜಾಯ್ ಮಾಡಿದ್ವಿ, ತುಂಬಾ ಖುಷಿ ಆಯಿತು. ಸೊ ಈವ್ನಿಂಗ್ ಹಸು ಕಿಚ್ಚಾಯಿಸೋದಿದೆ ಅಂತೆ. ನನ್ನ ಹಸ್ಬೆಂಡು ನನ್ನ ಮಗನ್ನ ಕರೀತಾ ಇದ್ದರು. ಮತ್ತು ಬಿಸಿಲು ಮತ್ತು ಸಿಕ್ಕಾಪಟ್ಟೆ ಬಿಸಿಲಿತ್ತು, ಮತ್ತು ಎಲ್ಲ ಜನ ಸೇರಿದ್ರು ನೋಡಲಿಕ್ಕೆ. ಆ್ಯಂಡ್ ಇಲ್ಲೆಲ್ಲ ಬೇರೆ ಜನ ಎಲ್ಲ ನಮ್ಮ ಮನೆ ಮಾಡಿ ಮೇಲೆ ಬಂದು ನಿಂತಿದ್ರು. ಸೊ ನೋಡ್ತಾ ಇದ್ದೀರಾ ನನ್ನ ಮಗ. ಆ್ಯಂಡ್ ಎಸ್ ಗೈಸ್, ಮುಂದೆ ಇನ್ನೂ ಚೆನ್ನಾಗಿದೆ ನೋಡಿ.
ಅದು ಯಾಕೆ ಹಂಗೆ ಕಟ್ಬೇಕಾ ಆ ತರ ಅತ್ತೆ? ಆ ತರ ಕಟ್ಟಬೇಕಾ ಹಂಗೆ ಮನೆ ಹತ್ರ?
ಹ್ಮ್
ಅದನ್ನ ಸೊಪ್ಪು ಕಟ್ಟಿದಾರಲ್ಲ.
ಹ್ಮ್ ಸಂಕ್ರಾಂತಿಗೆ ಯಾವಾಗ್ಲೂ.
ಗೈಸ್ ನೋಡಿ,
ಇದು ಟ್ರಯಲ್ ಟ್ರಯಲ್ ಟ್ರಯಲ್.
ಟ್ರಯಲ್ಲ.
ಆಕ್ಚುಲಿ ಈ ತರ ಪಾಳೆ ಏನಾದ್ರು ಇದ್ರೆ, ಸ್ಪೇಸ್ ಇದ್ರೆ ಹಸುಗಳು ನುಗ್ಬಿಡುತ್ತೆ.
ಹಾ
ಒಂದ್ಸತಿ ನಮ್ಮ ಮನೆ ಪಡ್ಸಲೆ ಮೇಲೆ ಹತ್ಬಿಟ್ಟಿತ್ತು ಹಳೆ ಮನೆಯಲ್ಲಿ.
ಓ,
ನೋಡಿ ಫ್ರೆಂಡ್ಸ್, ಒಂದ್ ಹಸು ನಮ್ಮ ಮನೆಯಲ್ಲಿರೋ ಪಾಳಿ ಸ್ಪೇಸಲ್ಲಿ ಹಿಂದೆ ಹೋಗಕ್ ಹೋಗಿ ಟ್ರೈ ಮಾಡ್ತೀವಿ.
ನಿಮ್ ಗಿಡಗಳು ಹೋಯ್ತಲ್ಲ, ಗಿಡಗಳು ನಿಮ್ದು ಹೂವಿನ ಗಿಡ
ಅಲ್ಲಿವರೆಗೂ ಹೋಗಕ್ ಬಿಡಲ್ಲ ಅವರು.
ಅಲ್ಲಿ
ಅಯ್ಯೋ, ಗೇಟ್ ಹಾಕಿದಾರೋ ಹಾಕ್ಲಿಲ್ವೋ?
ಯಾಕೈತೆ ಯಾಕೈತೆ.
ಸೊ ಗೈಸ್, ಇಷ್ಟು ನೀವು ನೋಡಿದ್ದು. ಆ್ಯಂಡ್ ಇದು ನೋಡಾದ್ಮೇಲೆ ನಾವು ಒಬ್ಬಿಟ್ಟು ಮಾಡಲಿಕ್ಕೆ ಹೋದ್ವಿ. ಆಮೇಲೆ ತಿ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಮಕ್ಕಳು ಕೂಡ ತುಂಬ ಹೊಟ್ಟೆ ಹಸ್ಕೊಂಡಿದ್ರು. ಸೊ ಹಾಗಾಗಿ ಒಬ್ಬಿಟ್ಟು ಮಾಡಲಿಕ್ಕೆ ಹೋದ್ವಿ. ಆ್ಯಂಡ್ ಇಷ್ಟೇ ಇಲ್ಲ, ನಾನು ನಿಮಗೆ ನೆಕ್ಸ್ಟು ಪಾರ್ಟ್ ಟೂ ಆ್ಯಂಡ್ ತ್ರೀಯಲ್ಲಿ ಕೂಡ ನಾನು ನಿಮಗೆ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಹಸು ಕಿಚಾಯಿಸೋದಾಗಿರ್ಬೋದು. ಆ್ಯಂಡ್ ಇನ್ನೊಂದು ಅತ್ತೆ ಮನೆ ಇದ್ದಾರೆ, ಅವ್ರ ಮನೆಗೂ ನಾವು ಹೋಗಿದ್ದೀವಿ. ಸೊ ಅದು ಕೂಡ ನೀವು ಅಪ್ಲೋಡ್ ಮಾಡ್ತೀನಿ. ಹೋಪ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ನನಗಂತೂ ಫುಲ್ ಥ್ರಿಲ್ ಆಗಿತ್ತು, because first time ನಾನು ನೋಡಿದ್ದು. ಆ್ಯಂಡ್ ಎಲ್ಲ ಫ್ಯಾಮಿಲಿ ಎಲ್ಲ ಸೇರಿದ್ರು, ತುಂಬಾ ಖುಷಿ ಆಯಿತು. ಆ್ಯಂಡ್ ನೋಡಿ, ಎಲ್ಲ ಜನ ನಿಂತು ನೋಡ್ತಿದ್ದಾರೆ. ಆ್ಯಂಡ್ ಇದೊಂದು ಮೂರ್ನಾಲ್ಕು ಅವರ್ ಇತ್ತು ಇದು. ಸೊ ಮೂರ್ನಾಲ್ಕು ಅವರಲ್ಲಿ ಮುಗಿಸಿದ್ರು. ಈವ್ನಿಂಗ್ ಏನೋ ಹಸು ಕಿಚಾಯಿಸೋದಿದೆ ಅಂತೆ. ಸೊ ನಿಮ್ಗೆ ಇಷ್ಟ ಆಗಿದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇನ್ನು ನೆಕ್ಸ್ಟು ವೀಡಿಯೋಸ್ ಬರ್ತಾ ಇರುತ್ತೆ. ಅಲ್ಲಿವರೆಗೂ ಸ್ಟೇ ಟ್ಯೂನ್.